RAYABHAGA ತಾಲೂಕಿನ ಮುಗಳಖೋಡ ಪಟ್ಟಣದಲ್ಲಿ ಸ್ಥಳೀಯ ಪುರಸಭೆ ಮುಖ್ಯಾಧಿಕಾರಿ ಹಾಗೂ ಕಿರಿಯ ಸಹಾಯಕ ಅಭಿಯಂತರ ಇಬ್ಬರು ಸೇರಿ ತಮ್ಮ ಮನಸ್ಸಿಗೆ ಬಂದಂತೆ ಅಧಿಕಾರದ ದರ್ಬಾರ್ ನಡೆಸುತ್ತಿದ್ದಾರೆ. ಖಂಡನೀಯ ಎಂದು ಪುರಸಭೆ ಅಧ್ಯಕ್ಷ ಶಾಂತವ್ವ ಗೋಕಾಕ್ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಕಾಮಗಾರಿಗಳು ಕಳಪೆ ಮಟ್ಟದಿಂದ ನಡೆಯುತ್ತಿದ್ದು, ಅಧಿಕಾರಿಗಳು ಸಮರ್ಪಕ ಪರಿಶೀಲನೆ ನಡೆಸದೆ ಗುತ್ತಿಗೆದಾರರಿಗೆ ಬಿಲ್ ಪಾಸ್ ಮಾಡುತ್ತಿದ್ದಾರೆ ಎಂದು ಪುರಸಭೆ ಸದಸ್ಯ ಕೆಂಪಣ್ಣ ಅಂಗಡಿ ಆರೋಪಿಸಿದ್ದಾರೆ. ಅಷ್ಟೇ ಅಲ್ಲದೆ ಮುಖ್ಯಾಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡ ಪುರಸಭೆ ಸದಸ್ಯ ರಾಜಶೇಖರ್ ನಾಯಿಕ್ ಹಾಗೂ ಚೇತನ್ ಎಡವನ್ನವರ್ ನಮ್ಮ ಗಮನಕ್ಕೆ ತರದೆ ತಾವು ನಡೆಸುತ್ತಿರುವ ಈ ಅಂಧ ದರ್ಬಾರ್ ಆಡಳಿತ ವಿರೋಧಿ ನೀತಿಯಾಗಿದೆ. ಮುಖ್ಯಾಧಿಕಾರಿ ಉದಯ್ ಕುಮಾರ್ ಘಟಕಾಂಬಳೆ, ನಾವು ಸರ್ಕಾರದ ನಿಯಮದ ಅನುಸಾರ ಕಾರ್ಯನಿರ್ವಹಿಸುತ್ತಿದ್ದು ಯಾವುದರಲ್ಲಿಯೂ ಪರಮಾಧಿಕಾರ ಧೋರಣೆ ನಡೆಸಿಲ್ಲ ಎಂದು ಪ್ರತಿಕ್ರಿಯಿಸಿದರು. ಪುರಸಭೆ ವ್ಯಾಪ್ತಿಯಲ್ಲಿ ನಿರ್ಮಾಣವಾಗಿರುವ ಭಾಗಶಃ ಜಲಕುಂಭಗಳು ಕಳಪೆ ಕಾಮಗಾರಿಯ ಹಣೆಪಟ್ಟಿಯನ್ನ ಹೊತ್ತು ನಿಂತಿವೆ. ಈ ಕಾರಣಕ್ಕಾಗಿಯೇ ಪುರಸಭೆ ಸದಸ್ಯರು ಈ ಹಿಂದೆ ಕಾಮಗಾರಿಯನ್ನ ಪರಿಶೀಲನೆ ಮಾಡದೆ ಬಿಲ್ ಪಾಸ್ ಮಾಡದಿರುವಂತೆ ಮನವಿ ಸಲ್ಲಿಸಿದ್ದರು. ಇದನ್ನೆಲ್ಲ ನೋಡಿದರೆ ಬೇಲಿಯೇ ಎದ್ದು ಹೊಲವನ್ನ ಮೈದರೆ ಬೆಳೆಯ ಗತಿಯೇನು ಎನ್ನುವಂತಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಾ AC ಮಹಿಳೆ ಸದಸ್ಯ ರೀ. ನಾನು ವಾರ್ಡ್ನ್ಯಾಗ ಟಾಯ್ಲೆಟ್ ಪೂಜೆ ಮಾಡ್ಬೇಕಾರ ನಮ್ ಗಮನಕ್ಕೆ ತಂದಿಲ್ರಿ ಅವ್ರ. ಕಡಗನಿಸಿ ತಂಬತ್ತಾವ ಮಾಡ್ಕೊಂಡಾರ.
ಇದ ಸಲ ಐತೆ ಮತ್ತೆ ಪದೇ ಪದೇ ಹಿಂಗಾಗ್ತೈತಿ.
ಇದ ಸಲನ ಮಾಡ್ಯಾರ್ರಿ. ಆದ್ರ ನಮ್ ಗಮನಕ್ಕೂ ಬರ್ಬೇಕ್ರಲ್ಲ ಅದು.
ಎಷ್ಟನೇ ವಾರ್ಡ್ ಮೆಂಬರ್ ನೀವು?
6 ನಂಬರ್ ಸೀತಾ ಸಚಿನ್ ಪ್ರಧಾನಿ ಅವ್ರು. ನಮ್ ಗಮನಕ್ಕ ಇರ್ಲಿಕ್ಕಂದ್ರ ಮತ್ತ ಅದನ್ನ ಮಾಡಿರಿ ಏನೈತಿ ಹೇಳ್ರಿ ಅನ್ನೋ ಅವ್ರದವ್ರ ಮಾಡ್ಕೋಬೇಕಾದ್ರ ನಾವ್ ಯಾಕೆ ಇರ್ಬೇಕ್ರಿ?
ಇನ್ನೊಂದ್ ಏನಾಗತೈತಿ ಅಂದ್ರ ರೀ, ಅವ್ರದವ್ರ ಯಾರು ಮಾಡತ್ತಾರ್ರಿ?
ಚೀಫ್ ಆಫೀಸರ್ ಇಂಜಿನಿಯರ್ ಇವ್ರರ್ಲ ಮತ್ತಾರ್ರಿ? ನಮಗೂ ಒಂದ್ ಸ್ವಲ್ಪ ಹೇಳ್ರ, ನಮಗೂ ಒಂದ್ ಸ್ವಲ್ಪ ಬೆಲೆ ಐತೆ ಅನ್ನಂಗಾರಿ ತಿಳ್ಕೊತೀವ್ರಲ್ಲ. ಮತ್ ಜನ ನಮಗ್ ಬೆಂಬಲ ಕೊಟ್ಟು ಆರಿಸ್ ತಂದಾರ್ರಿ. ನಾವ್ ಅವ್ರಿಗಾಗಿ ದುಡಿತೀವಿ, ಅದ್ ಬರೋಬರಿ ಐತ್ರಿ. ನಮ್ನು ಒಂದ್ ಸ್ವಲ್ಪ ಅವ್ರ ಬೆಳಕಿಗೆ ತರ್ಬೇಕು. ನಮ್ಮದ್ ಏನು ಕೊಳೆ ಮಿನ ಇಲ್ದ ಅವ್ರದವ್ರ ಮಾಡ್ಕೊಂಡ್ರ ಮತ್ ನಾವ್ ಯಾಕೆ ಇರ್ಬೇಕು? ಇರ್ತೈತ್ರಿ.
ಎಲ್ಲಾ ಕಳಪೆ ಅದನ್ನ ಕೂಲಂಕುಷವಾಗಿ ಪರಿಶೀಲನೆ
ಹಾ
ಪರಿಶೀಲನೆ
ಮಾಡಕತ್ತಾರ.
ಹಾ ಹಾ ಮಾಡೋಣ್ರಿ
ಆಗಬೇಕ್ರಿ.
ಈ DC ಅವ್ರ ತಗ PD ಅವ್ರ ತಗ ಹೊಂಟಿವ್ರಿ.
ಮಾಡೋಣ್ರಿ.
ನೀವು ಹೋಗಿ ಕೊಡ್ತೀರಟ್ಟ.
ಕರಿವಂಗಿಲ್ಲ. ಅದ ವಾರ್ಡಿನ ಮೆಂಬರ್ನ ಕರೀದಿಲ್ಲ
ಅಲ್ಲಿ ಏನಾರ ಸಮಸ್ಯೆ
ಮತ್ತ ವಾರ್ಡ್
ಅಂದ್ರ ಮತ್ ಏನ್ ಮಾಡೋದೈತಿ
ಬರ್ತಾರ, ನಾವು ನಿಂತು
ಮೆಂಬರ್ಗೆ
ಹೇಳ್ರಿ ನಾನು.
ಮುಂದೆ ನಿಂತು ಮಾಡಿಸ್ಬೇಕಂದ್ರೆ.
ಏನೋ ಸ್ಪಂದನೆನೇ ಇಲ್ಲ.
ಹಾ, ವಾರ್ಡ್ ಮೆಂಬರ್ಗಳಿಗೆ ಗೊತ್ತಾಗುದಿಲ್ಲ ಕೆಲಸಗಳಂದ್ರ ಮಾಡೋದ್ ಏನೈತಿ ಹೇಳ್ರಿ ನಾನು.
ಅವ್ ಏನ್ ನಮ್ಮ ವಾರ್ಡ್ನಾಗಿಂತ ಒಂದಿಟ್ಟು ಸಣ್ಣ ಪುಟ್ಟ ಕೆಲಸದ ಅವ್ನು ಮಾಡ್ರಿ, ಪೈಪ್ಲೈನ್ ವರ್ಕ್ ಮಾಡ್ರಿ, ಒಂದ್ ಏನೋ ಒಂದು ಸಮಸ್ಯೆ ಇದ್ರು ಸ್ಪಂದನೆನ ಮಾಡಂಗಿಲ್ಲ.
ಈಗ ರೀ ಫಿಫ್ಟೀನ್ ಫೈನಾನ್ಸ್ ಮತ್ತು SF ನಾವು ಹಂಚಿತ್ತು, ನಾವು ಹಾಕಿರ್ತೀವಿ ಅದ.
ಅದನ್ನ
ಮತ್ತು
ನಾವು ಉದ್ಘಾಟನೆ
ಸದಸ್ಯರು ಅಲ್ದಾರ ಬಂದು
ಯಾರೇ ಸಮಸ್ಯೆ ಬರಲಿ ನಾವು ಮುಂದೆ ನಿಂತು ಕೆಲಸ ಮಾಡ್ಸೋದ.
ಮಾಡ್ಬೇಕ್ರಲ್ಲ ಅದನ್ನ. ಹಾ
ಕೆಲಸ ಎಲ್ಲ ಕಂಪ್ಲೀಟ್ ಆಯ್ತು, ಯಾರು ಬಂದು ರಿಬ್ಬನ್ ಕಟ್ ಮಾಡೋದು.
ಹಾ,
ರಿಬ್ಬನ್ ಕಟ್ ಮಾಡಿದ್ರು.
ಈ ಶಿಷ್ಟಾಚಾರನ ಪಾಲನೆ ಆಗ್ತದೆ.
ಮತ್ತ ಅದ್ ನಮಗ್ ಏನ್ ಬೆಲೆ ಸಿಕ್ತ್ರಿ ಅದ್ ಮಾಡಿ.
ನಮ್ಮ ಚೀಫ್ ಆಫೀಸರ್ ಒಂಥರ ಸರ್ವಾಧಿಕಾರಿ ಧೋರಣೆ ತಳಕಿಟ್ಟಾರೆ.
ಅವ್ರ ಸುದ್ ಮಾಡ್ತೀವಿ, ನಾವ ಬಿಡಂಗಿಲ್ಲ, ಸುದ್ ಮಾಡ್ತೀವಿ ಇವ್ರನ್ನೆಲ್ಲ.
ಮುಂದೊಂದು ದಿನ ಒಪ್ಪಂದದ ಸನ್ನಿವೇಶ ಬರ್ಬೋದಾ?
ಇಲ್ಲ, ಒಪ್ಪಂದಕ್ಕೆ ಏನು ನಾವು ಬಗ್ಗಂಗಿಲ್ಲ ರೀ.
ಅಂದ್ರೆ ಹೋರಾಟ ನಿರಂತರವಾಗಿ ನಡೀತೈತಿ, ಒಂದು ದಂಡಿ ಕಾಣ್ತೈತಿ.
ಅಲ್ರಿ, ಊರ ಅಭಿವೃದ್ಧಿ ಆಗ್ಬೇಕಂತೇಳಿ ನಾವ್ ಮಾಡತ್ತೀವಿ.
ಸರ ನೋಡ್ರಿ
ಒಪ್ಪಂದ ಯಾಕೆ ಆಗೋಣ ನಾವ?
ಇಲ್ಲಿವರೆಗೆ ಹೋರಾಟಗಳು ನಿಮಿತ್ತಕ್ಕೆ ಮಾತ್ರ ನಡೆದವು. ಕೆಲವೊಂದು ಹೋರಾಟಗಳು ಮುಗಿಕೊಡ್ದಾಗ ಇದಾದ್ರೂ ದಡ ಸೇರ್ತೈತೆ ಅಥವಾ ಅಭಿವೃದ್ಧಿ ಕಾಣ್ತೈತೆ, ಜನರ ನಿರೀಕ್ಷೆ ಇಡಬಹುದಾ?
ಈ ದಡ ಸೇರ್ಸ್ಬೇಕಂತ ನಿಲ್ತದೆ
ನಾವು ಮುಗಳಖೋಡ ಜನರ ಸೇವೆ ಮಾಡಕ ಅವ್ರ ನಮ್ಮ ಮ್ಯಾಗ ವಿಶ್ವಾಸ ಇಟ್ಟು ಆರಿಸ್ಕೊಟ್ಟಾರು. ಅವ್ರ ಸೇವೆ ಮಾಡಕ್ ನಾವೆಲ್ಲರೂ ಬದ್ಧದೀವಿ.
ಸರ, ನಾವು ಅಧಿಕಾರಕ್ಕೆ ಬಂದದ್ದನ.
ಯಾವುದೇ ಒಪ್ಪಂದಿಲ್ಲ, ಏನಿಲ್ಲ. ಈ ಹೋರಾಟ ಏನೈತಿ ದಡಾಶ ಇರ್ತೈತಿ. ಬೇಕಂದ್ರ ಅವ್ರ ಏನೈತಿ ಅಂದ್ರೆ ಎಲ್ಲಾರು ವಿಶ್ವಾಸ ತಗೊಂಡ್ ಕೆಲಸ ಮಾಡ್ಬೇಕು. ಅವ್ರ ಇಲ್ಲ ಅಂದ್ರೆ ಈ ಪುರಸಭೆ ಬಿಟ್ಟು ತೊಲಗಬೇಕು. ಅಲ್ಲಿವರೆಗೆ ನಮ್ಮ ಹೋರಾಟ ಏನೈತಿ ಏನ
ಅಲ್ಲಿ ಸಾಕಷ್ಟು ಟೈಮ್ ಕೊಟ್ಟು ತಿಳ್ಕೊತಾರ ತಿಳ್ಕೊತಾರ ಮತ್ತು ಅದನ್ನ ಕಂಟಿನ್ಯೂ ಮಾಡತ್ತಾರೋ ಏನಂತ ನಾವು ಕೇಳಕ್ ತಯಾರಿಲ್ಲ.
ನಗರೋತ್ಥಾನ ಅನುದಾನ ಇರ್ಬೋದು, ನಮ್ಮ ಪುರಸಭೆ ಸದಸ್ಯರ ಅನುದಾನ ಇರ್ಬೋದು, ಅನುದಾನ ಇದ್ರೂ ಕೂಡ ಅಂದ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸರಿಯಾಗಿ ಕಾಮಗಾರಿಗಳು ನಮ್ಮ ಪುರಸಭೆದಾಗ ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ನಡೆಯಾಕಿತ್ತಿಲ್ಲ. ಇದು ಒಂದು ಇವತ್ತು ನಮ್ಮ ಪುರಸಭೆ ಅಧಿಕಾರಿಗಳ ಒಂದು ದೊಡ್ಡ ತಪ್ಪೈತಿ. ನಂತರ ನಮ್ಮ ಪುರಸಭೆ ಇಂಜಿನಿಯರ್ ಸಾಹೇಬ್ರೆ ಇವತ್ತಿಲ್ಲಿ ಮುಳುಕೊಡದಾಗ ಯಾವುದೋ ವಾರ್ಡ್ನ್ಯಾಗ ಯಾವುದೇ ಕೆಲಸ ಆದ್ರೂ ಕೂಡ ಬಿಲ್ ತೆಗಿಬೇಕಾದ್ರೆ ಅವ್ರು ಮೊದಲು ಒಂದು ಎರಡು ಸಲ ಆ ಒಂದು ಸ್ಪಾಟ್ಗೆ ಹೋಗಿ ವಿಸಿಟ್ ಮಾಡಿ ಲಾಸ್ಟಿಗೆ ಬಿಲ್ ಮಾಡೋದ್ನಾಗ ಒಂದ್ಸಲ ವಿಸಿಟ್ ಪರಿಶೀಲನೆ ಮಾಡಿ ಅದ ಕೆಲಸ ಸರಿ ಆಗೈತೋ ಇಲ್ಲೋ, ಎಸ್ಟಿಮೇಟ್ ಪ್ರಕಾರ ಆಗೈತೋ ಅದನ್ನೆಲ್ಲ ಪರಿಶೀಲನೆ ಮಾಡಿ ಬಿಲ್ ಕೊಡ್ಬೇಕು. ಆದ್ರೂ ಅವರ ಒಂದ್ 2-3 ಪುರಸಭೆಗೆ ಅವ್ರಿಗೆ ಇದೈತಿ, ಅವ್ರನ್ನ ಡ್ಯೂಟಿಗೆ ಹಾಕ್ಯಾರು.
ಐದು ಐದು ಐದು
ಅಲ್ಲೇ ಪುರಸಭೆ ಕೂತ್ ಏನೈತೆ ಅಂದ್ರೆ ಅಲ್ಲಿ ಯಾರೇ ಫೋನ್ ಮಾಡಿ ಹೇಳಿದ್ಕೊಂಡು ಅಲ್ಲೇ ಕೂತ ಬಿಲ್ ಮಾಡಿ ಕೊಡಾಕತ್ತಾರು. ಈ ರೀತಿಯಾಗಿ ಇನ್ನೂ ಹಲವಾರು ಸಮಸ್ಯೆಗಳು ನಮ್ಮ ಪುರಸಭೆದಾಗ ಇವತ್ತು ನಮ್ಮ ಅಧಿಕಾರಿಗಳಿಂದ ಹಾಗೂ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳಿಂದ ಏನೋ ಜನರ ಒಂದು ಕೆಲಸಗಳು ಏನೂ ಸ್ಪಂದನೆ ಮಾಡಾಕತ್ತಿಲ್ಲ. ಯಾಕಂದ್ರೆ ಇದು ಹೆಸರುಘಟ್ಟ ಪುರಸಭೆ ಐತಿ. ಇಲ್ಲಿ ಆಡಳಿತ ಮಾಡೋದು ಏನಂತಂದ್ರೆ ಅದು ಯಾರ ಬೇರೆದವ್ರನ್ನ ಮಾತು ಕೇಳಿ ಮಾಡಾಕತ್ತಾರೋ, ಏನೋ ಸ್ವಂತ ಮಾಡಾಕತ್ತಾರೋ, ಏನೋ ಅವರ ದುರುದ್ದೇಶದಿಂದ ಮಾಡಾಕತ್ತಾರೋ ನಮ್ಗೆ ಗೊತ್ತಿಲ್ಲ. ಬಟ್ ಈ ರೀತಿ ಒಂದು ಪುರಸಭೆ ಸರ್ವಾಧಿಕಾರ ಧೋರಣೆ ಮಾಡಾಕತ್ತಾರೋ. ಇದರಿಂದ ಏನೈತಂದ್ರೆ ಇವತ್ತ ನಮ್ಮ ಪುರಸಭೆ ಅಧ್ಯಕ್ಷರಾಗಿರೋ ಸರ್ವ ಸದಸ್ಯರಿಗಾಗಿರ್ಬೋದು ಇದೊಂದು ಅವಮಾನದ ಸಂಗತಿ ಆಗೈತಿ. ನಂತರ ಇದು ಇವ್ರು ಮಾಡೋ ಒಂದು ಸರ್ವಾಧಿಕಾರ ದೂರದಿಂದ ನಮ್ಮ ಊರಾಗ ಯಾವುದೇ ಕೆಲಸ ಕಾರ್ಯಗಳು ಕೂಡ ಏನೈತೆ ಸರಿಯಾಗಿ ಆಗ್ತಾ ಇಲ್ಲ, ಊರು ಸುಧಾರಣೆ ಆಗ್ತಾ ಇಲ್ಲ. ಇದ್ರ ಸಲುವಾಗಿ ಇವತ್ತು ನಾವು ಅಧ್ಯಕ್ಷರಾಗಿರ್ಬೋದು, ಸರ್ವ ಸದಸ್ಯರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಇವತ್ತು ಅವ್ರ ವಿರುದ್ಧ ಪುರಸಭೆ ಮುಂದೆ ಧಿಕ್ಕಾರವನ್ನು ಕೂಗ್ತಾ ಇನ್ನು ಮುಂದರೆ ತಮ್ಮ ಒಂದು ಸರ್ವಾಧಿಕಾರನ ಧೋರಣೆಯನ್ನು ಬಿಟ್ಟ ಇನ್ನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರನ್ನ ಎಲ್ಲರನ್ನೂ ಗಮನಕ್ಕೆ ತಗೊಂಡ ಒಳ್ಳೆ ಕೆಲಸ ಇವತ್ತು ನಮ್ಮ ಊರು ಕೊಡದಾಗ ಮಾಡ್ಲಿ ಅಂತೇಳಿ.
ಈಗ ಸರ್ ನಗರೋತ್ಥಾನ ಮುಗಳಖೋಡ ಪುರಸಭೆಗೆ ಸರ್ ನಗರೋತ್ಥಾನ ಹಂತ 4 2020-21ರ ಮಂಜೂರಾಗಿದೆ ಸರ್. ಅವು ಈಗ ಇನ್ನೂ ಅದ್ರ ಕಾಮಗಾರಿಗಳು ಸ್ಟಾರ್ಟ್ ಅದಾವ ಸರ್. ನಿನ್ನೆ ದಿವಸ ಏನೈತಿ, ಮೊನ್ನೆ ನಮ್ಮ ಸನ್ಮಾನ್ಯ ಶಾಸಕರು ನಗರೋತ್ಥಾನ ಮತ್ತು ವಿವಿಧ ಅಭಿವೃದ್ಧಿ ಕಾಮಗಾರಿ ಇದು ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ಭೂಮಿ ಪೂಜೆ ನೆರವೇರಿಸಿದರು. ಮತ್ತು ಭೂಮಿ ಪೂಜೆ ನೆರವೇರಿಸುವ ಸಂದರ್ಭದಲ್ಲಿ ನಾವು ಸಮಯದ ಅಭಾವ ಇತ್ತು. ಹೀಗಾಗಿ ನಮ್ಮ ಸನ್ಮಾನ್ಯ ನಮ್ಮ ಗೌರವಾನ್ವಿತ ಪುರಸಭೆ ಅಧ್ಯಕ್ಷರು, ಗೌರವಾನ್ವಿತ ಉಪಾಧ್ಯಕ್ಷರು ಮತ್ತು ಎಲ್ಲ ನಮ್ಮ ಪುರಸಭೆ ಸದಸ್ಯರಿಗೆ ನಾವು ಫೋನ್ ಮುಖಾಂತರ ಈ ಸೋಮವಾರ ದಿನ ನಿನ್ನೆ ಕಾರ್ಯಕ್ರಮ ಸರ್ 3 ತಾರೀಕಿಗೆ ಬೆಳಗ್ಗೆ 8 ಗಂಟೆಗೆ ಭೂಮಿ ಪೂಜಾ ಕಾರ್ಯಕ್ರಮ ಐತಿ. ತಾವೆಲ್ಲ ದಯವಿಟ್ಟು ಉಪಸ್ಥಿತರು ನಾವು ಒಂದು ಮನವಿ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಅದರ ಹಂತನಾಗ ನಮ್ಮ ಅಭಿವೃದ್ಧಿ ಕಾಮಗಾರಿಯೊಳಗೆ ನಮ್ಮದು ಸಿಟಿ ಫೈನಾನ್ಸ್ನಾಗ ನಮ್ಮ ಒಂದು ಎರಡು ಹೊಸ ಶೌಚಾಲಯಗಳು ಅವು ಜನರಿಗೆ ತುರ್ತಾಗಿ ಸ್ಟಾರ್ಟ್ ಆಗಿ ಜನರಿಗೆ ಒಂದು ಸವಲತ್ತು ಸಿಗಲಿ, ಅನುಕೂಲ ಆಗಲಿ ಅಂತ ನಾವು ಅವರು ಇದರ ಯೋಜನೆ ಒಳಗೆ ಇಟ್ಕೊಂಡಿದ್ವಿ ಸರ್. ಮತ್ತು ನಮ್ಮ ಅಭಿವೃದ್ಧಿ ಕಾರ್ಯಕ್ರಮ ಉದ್ಘಾಟನೆ ಕಾರ್ಯಕ್ರಮದಾಗ ನಾವು ಬ್ಯಾನರ್ಗಳು ಮಾಡ್ತಿದ್ವಿ. ಮಾನ್ಯ ನಮ್ಮ ಶಾಸಕರು ನಾವು ಹಾಕಿದೆವು, ಮಾನ್ಯ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಅವರೆಲ್ಲ ಫೋಟೋ ಹಾಕಿದ್ರು ಸರ್. ಆ ರೀತಿಯಿಂದ ಅದು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಇನ್ನಿತರ ಕೆಲವು ಸದಸ್ಯರ ನಿನ್ನೆ ಕಾರ್ಯಕ್ರಮದಾಗ ಬರಲಿಲ್ಲ. ಮಾನ್ಯ ಶಾಸಕರು ಅವು ಎಲ್ಲ ಅಭಿವೃದ್ಧಿ ಕಾಮಗಾರಿಗಳನ್ನು ಭೂಮಿ ಪೂಜೆ ಮಾಡಿ ಕಾಮಗಾರಿಗಳು ಪ್ರಾರಂಭ ಮಾಡಿದ್ದಾರೆ.
ಈಗ ಸದಸ್ಯರು ಏನ್ ಹೇಳ್ತಾ ಇದ್ದಾರೆ ಸರ್, ಚೀಫ್ ಆಫೀಸರ್ ಮತ್ತು ಇಂಜಿನಿಯರ್ ಸರ್ವಾಧಿಕಾರಿ ಧೋರಣೆಯನ್ನು ಪಾಲಿಸ್ತಾ ಇದ್ದಾರೆ. ನಮಗೆ ಯಾವುದೇ ಮಾಹಿತಿ ಕೊಡೋದಿಲ್ಲ, ಬಿಲ್ ಪಾಸ್ ಮಾಡೋದ್ರೆ ಹೇಳುದಿಲ್ಲ, ಥರ್ಡ್ ಇನ್ಸ್ಪೆಕ್ಷನ್ ಮಾಡಲ್ಲ, ಬಿಲ್ ತೆಗಿತಾ ಇದ್ದಾರೆ ಅಂತ ಹೇಳಿ ಆರೋಪ ಇದೆ ಸರ್.
ಸರ್, ಈಗ ಸರ್ಕಾರದಿಂದ ಅಭಿವೃದ್ಧಿ ಕಾಮಗಾರಿ ದುಡ್ಡು ಮಂಜೂರಾಗಿ ಬಂದ ತಕ್ಷಣ ನಾವು ಸಭೆ ಕರೆದ ಸರ್ಕಾರದಿಂದ ಇಷ್ಟು ಅಭಿವೃದ್ಧಿ ಕಾಮಗಾರಿ ದುಡ್ಡು ಮಂಜೂರಾಗೈತಿ, ಇದನ್ನ ಕೆಲವೊಂದು ಮಾನದಂಡ ಇರ್ತಾವೆ ಸರ್, ಅದನ್ನ ನಾವು ಸಭೆ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀವಿ ಸರ್. ಯಾವ ಕಾಂಪೋನೆಂಟ್ ಅಂದ್ರೆ ಕಾಂಪೌಂಡ್ಸ್ ಇರ್ತಾವೆ ಸರ್, ಈ ಪರ್ಸೆಂಟೇಜ್ ಇರ್ತಾವೆ, ಅದನ್ನೆಲ್ಲ ನಾವು ಮತ್ತೆ ಏನು ಎಕ್ಸ್ಪ್ಲೇನೇಷನ್ ಮಾಡ್ತೀವಿ ಸರ್. ಆ ದುಡ್ಡನ್ನು ನಾವು ವಾರ್ಡ್ ವೈಸ್ ಬ್ಯಾಫರ್ಗೇಷನ್ ಮಾಡಿ ಮಾಡ್ತೀವಿ ಸರ್. ಅವ್ರವ್ರು ಏನೇನು ವಾರ್ಡ್ನಾಗ ಸಮಸ್ಯೆ ಇದಾವೆ ಅವು ಕೆಲಸ ಕ್ರಿಯಾಯೋಜನೆ ಕೆಲಸ ಕೊಡ್ತಾರೆ ಸರ್. ನಾವು ಕ್ರಿಯಾಯೋಜನೆ ಖರೀದಿ ಮಾಡ್ಕೋತೀವಿ. ಆ ಕ್ರಿಯಾಯೋಜನೆಗೆ ಅವ್ರು ಮಂಜೂರು ಕೊಡ್ತಾರೆ ಸರ್. ಮತ್ತೊಮ್ಮೆ ಮಂಜೂರು ಕೊಟ್ಟ ತಕ್ಷಣ ನಾವು ಮುಂದಿನ ಪ್ರಕ್ರಿಯೆ ಟೆಂಡರ್ ಪ್ರಕ್ರಿಯೆ ಎಲ್ಲ ಮುಗಿಸ್ಕೋತೀವಿ ಸರ್.
ಕಳಪೆ ಕಾಮಗಾರಿಯ ಒಂದು ಗಂಭೀರವಾದಂತ ಆರೋಪ ಮಾಡ್ತಾ ಇದ್ದಾರೆ ಸರ್.
ಕೆಲಸ ಕಾಮಗಾರಿ ಅದ್ರ ಬಗ್ಗೆ ಏನು ಸರ್, ಅವ್ರ ಅರ್ಜಿ ಕೊಟ್ಟಲ್ರಿ ಸರ್. ನಾವು ಅದನ್ನ ನಮ್ಮ ಇಂಜಿನಿಯರು ಮತ್ತು ನಮ್ಮ AWD ವಿಶ್ಲೇಷಣೆ ಮಾಡಿ ಮುಂದೆ ನಾವು ಕ್ರಮ ಜರುಗಿಸ್ತೀವಿ ಸರ್.
ತಮ್ಮ ಹೆಸರು ಸರ್?
ನಾವು ಸರ್ ಉದಯ್ ಕುಮಾರ್ ಗಸ್ತಾಮು, ಮುಖ್ಯಾಧಿಕಾರಿ, ಪುರಸಭೆ ಮುಗಳಖೋಡ.